New Zealand ಗೆ ವರುಣಾಘಾತ, ಬೀದರ್ ಸ್ಪಿನ್ ಮೋಡಿಗೆ ಕಿವಿ ಪರದಾಟ, ಸೆಮೀಸ್ಗೆ ಮತ್ತೆ ಇಂಡೋ ಆಸೀಸ್ ಹೊಡೆದಾಟ. ನಮಸ್ಕಾರ ಸ್ನೇಹಿತರೆ, Champions Trophy ಕಟ್ಟಕಡೆ ಗ್ರೂಪ್ ಮ್ಯಾಚ್ನಲ್ಲಿ Team India ಮತ್ತೆ ಗೆದ್ದು ಬೀಗಿದೆ. Dubai ನ ಸ್ಪಿನ್ ಅಖಾಡದಲ್ಲಿ ಮಗ್ಗಲ ಮುಳ್ಳಾಗಿದ್ದ ಕಿವೀಸ್ನ ಸ್ಪಿನ್ ಮಾಯಾಜಾಲದ ಮೂಲಕ ಹೊಸಕಿ ಹಾಕಿದೆ. ಒಂದು ಹಂತದಲ್ಲಿ ಸೋತೆ ಬಿಡ್ತು ಅನ್ನೋ ಪಂದ್ಯವನ್ನು 44 ರನ್ಗಳ ಅಂತರದಿಂದ ಬಾಚಿಕೊಂಡಿದ್ದಾರೆ. ಈ ಮೂಲಕ ಬದ್ಧ ವೈರಿ ಆಸೀಸ್ ವಿರುದ್ಧ ಸೆಮೀಸ್ ಕದನ ಫಿಕ್ಸ್ ಮಾಡಿಕೊಂಡಿದ್ದಾರೆ. ಬೀದರ್ ಮೂಲದ ತರುಣ Varun Chakravarthy ಭಾರತವನ್ನು ಸೋಲಿನ ದವಡೆಯಿಂದ ಪಾರ್ ಮಾಡಿದ್ದಾರೆ. ಏನಪ್ಪ ಬೀದರ ಹೇಗೆ, ಬೀದರ್ ಹೇಗೆ ಅಂತ ತಲೆ ಕೆಡಿಸ್ಕೋಬೇಡಿ, ಎಕ್ಸ್ಪ್ಲೇನ್ ಮಾಡ್ತೀವಿ. ಮೊದಲು ಬ್ಯಾಟಿಂಗ್ ಇಳಿದಿದ್ದ ಭಾರತ ಸ್ಯಾಂಟ್ನರ್ ಪಡೆ ಮುಂದೆ ಸುಲಭದ 250 ರನ್ಗಳ ಟಾರ್ಗೆಟ್ ಇಟ್ಟಿತ್ತು. ಸುಲಭದ ಟಾರ್ಗೆಟ್ ಅನಿಸ್ತಾ ಇತ್ತು ಈಗಿನ ODI T20 standards ಎಲ್ಲ ನೋಡಿದಾಗ. ಆದರೆ Dubai ನ ಆ ಪಿಚ್ನಲ್ಲಿ ಪಾಸ್ಟ್ ರೆಕಾರ್ಡ್ಸ್ ನೋಡಿದಾಗ, ಸ್ಕೋರ್ಸ್ ನೋಡಿದಾಗ ಪರವಾಗಿಲ್ಲ ಅನ್ನೋ ಥರನೇ ಇತ್ತು ಆ ಸ್ಕೋರ್. ಅದರ ಪರಿಣಾಮ New Zealand ಅಕ್ಷರಶಃ ಒದ್ದಾಡ್ತು. 205ಕ್ಕೆ ಅಷ್ಟು ವಿಕೆಟ್ ಒಪ್ಪಿಸಿ ಪೆವಿಲಿಯನ್ ಸೇರ್ತು. ಹಾಗೆ ನೋಡಿದ್ರೆ ಭಾರತ ಕಳೆದ ವಾರ ಪಾಕಿಸ್ತಾನಕ್ಕೆ ಕೊಟ್ಟಿದ್ದಕ್ಕಿಂತ 8 ರನ್ ಜಾಸ್ತಿ ಗಳಿಸಿತ್ತು. ಆದರೆ ಭಾರತದ 4 ಅಲಗಿನ ಸ್ಪಿನ್ ದಾಳಿ ಮುಂದೆ New Zealand ಕಂಪ್ಲೀಟ್ ಕುಸಿದು ಹೋಯಿತು, ತುಂಡು ತುಂಡಾಯಿತು. ಅದರಲ್ಲೂ ಮಿಸ್ಟರಿ ಸ್ಪಿನ್ನರ್ Varun ಮುಂದೆ ಕಿವಿಗಳಿಗೆ ಆಟ ಆಡಕ್ಕೆ ಆಗಲೇ ಇಲ್ಲ, ಅಲುಗಾಡಕ್ಕೂ ಆಗಲಿಲ್ಲ. ಪಿಚ್ ಸ್ಪಿನ್ನರ್ಗಳಿಗೆ ಭಾರಿ ಗ್ರಿಪ್ ಕೊಡ್ತಾ ಇತ್ತು, ಡ್ಯೂ ಕೂಡ ಇರಲಿಲ್ಲ, ಬಾಲ್ ಗ್ರಿಪ್ ಮಾಡೋಕ್ಕೂ ಕಷ್ಟ ಆಗ್ತಾ ಇರಲಿಲ್ಲ. ಹೀಗಾಗಿ ಕ್ಯಾಪ್ಟನ್ Rohit 6ನೇ ಓವರ್ಗೆ ಸ್ಪಿನ್ ತಗೊಂಬಂದರು. 6ನೇ ಓವರ್ಗೆ ಆರಂಭದಲ್ಲೇ Pandya ರಚಿನ್ ವಿಕೆಟ್ ಉದುರಿಸಿದ್ರು ಕೂಡ ಕೇರ್ ಮಾಡಲಿಲ್ಲ, ನೇರ ಸ್ಪಿನ್ಗೇನೆ ಹೋದರು. Varun ಚಕ್ರವರ್ತಿಯ ಮೊದಲ ಬಾಲನ್ನೇ ವಿಲಿಯಮ್ಸನ್ ಬೌಂಡ್ರಿಗಟ್ಟಿದ್ರು. ಬಟ್ ಅದೇ ಕೊನೆ, Varun ಆಮೇಲೆ ಲೆಂತ್ ಮಿಸ್ ಮಾಡಲೇ ಇಲ್ಲ. ಶಾರ್ಟ್ ಆಫ್ ಫುಲ್ ಲೆಂತ್ ಹಾಕ್ತಾ ತಮ್ಮ ಬತ್ತಳಿಕೆಯಲ್ಲಿರೋ ಅಷ್ಟು ಮಿಸ್ಟರಿ ವೇರಿಯೇಷನ್ಗಳನ್ನು ಉರುಳಿಸ್ತಾ ಹೋದರು, ವಿಕೆಟ್ ತಗೊಳ್ತಾ ಹೋದರು. ಎರಡನೇ ಓವರ್ನಲ್ಲೇ Kiwi batter Will Young line misjudge ಮಾಡಿ ಇನ್ಸೈಡ್ ಎಡ್ಜ್ ಆಗಿ ಬೌಲ್ಡ್ ಆದರು. ನಂತರ ಬಂದ ಡ್ಯಾರಿಲ್ ಮಿಚೆಲ್ ಜಾದೂ ಕೂಡ ನಡಿಲೇ ಇಲ್ಲ ಈ ಸಲ. ಈ ಹಿಂದೆ ವಿಶ್ವಕಪ್ನಲ್ಲಿ ಇದೇ ಮಿಚೆಲ್ ಭಾರತ ಮ್ಯಾಚನ್ನು ಕೈಚೆಲ್ಲೋ ರೀತಿ ಮಾಡಿದ್ರು. ಭಾರತದ ವಿರುದ್ಧ 2 ಮ್ಯಾಚಲ್ಲೂ ಸೆಂಚುರಿ ಬಾರಿಸಿದ್ರು ಮಿಚೆಲ್. ಸಾಮಾನ್ಯವಾಗಿ ಸ್ಪಿನ್ ಚೆನ್ನಾಗಿ ಆಡ್ತಾರೆ, ಮಲ್ಟಿಪಲ್ ಶಾಟ್ಸ್ ಇರ್ತಾ ಇತ್ತು ಇವ್ರ ಹತ್ರ. ಆದರೆ ಈ ಸಲ Team India short third man ಇಟ್ಟು ರಿವರ್ಸ್ ಸ್ವೀಪ್ ಲಾಕ್ ಮಾಡಿಬಿಡ್ತು. ಹಾಗಾಗಿ ಯಾವುದೇ ರಿಲೀಸ್ ಶಾಟ್ಸ್ ಸಿಗಲಿಲ್ಲ. ಅಲ್ಲದೆ ಕುಲ್ದೀಪ್ರನ್ನ ಪಿಕ್ ಮಾಡೋಕೆ ಆಗ್ತಾ ಇರಲಿಲ್ಲ. ಪರಿಣಾಮ LBWಗೆ ಬಲಿಯಾಗಿ ಪೆವಿಲಿಯನ್ ಸೇರಿದ್ರು. ಹೀಗೆ ಭಾರತದ ಸ್ಪಿನ್ ಕ್ವಾರ್ಟೆಟ್ಗಳು ಯಾರೊಬ್ಬರನ್ನೂ ಮಿಸ್ ಕಾಡೋಕ್ಕೂ ಬಿಡಲಿಲ್ಲ. ಸ್ಟಂಪ್ ಗುರಿ ಇಟ್ಕೊಂಡು ಹಾಕ್ತಾ ಹೋದ್ರು. ಹೀಗಾಗಿ ಕಿವಿಗಳ ಬ್ಯಾಟರ್ಗಳು ಪರದಾಡ್ಬಿಟ್ರು. ಎಷ್ಟರ ಮಟ್ಟಿಗಂದ್ರೆ 4 ಮಿಡಲ್ ಆರ್ಡರ್ ಬ್ಯಾಟರ್ಗಳು LBW ಆದರು. ಟಾಮ್ ಲಾಥಮ್ ಜಡೇಜಾಗೆ ರಿವರ್ಸ್ ಸ್ವೀಪ್ ಬಾರ್ಸೋಕೆ ಹೋಗಿ ಬಲಿಯಾದರು. ಮತ್ತೊಂದು ಕಡೆ Glenn Phillips, Michael Bracewell, Varun ಗಾಳಕ್ಕೆ ಮೀನಾದರು. ಬ್ರೇಸ್ವೆಲ್ ಔಟ್ ಇರಲಿಲ್ಲ, DRS ತಗೊಂಡ್ರೆ ಉಳ್ಕೋಬೋದಾಗಿತ್ತು. ಆದರೆ ಭಾರತದ ಬೌಲಿಂಗ್ ನೋಡಿದ್ರೆ ಇದು ತಾತ್ಕಾಲಿಕ ಜೀವದಾನ ಆಗ್ತಾ ಇತ್ತು. ಒಂದ್ ಕಡೆ ಹೀಗೆ ಉಳಿದವರೆಲ್ಲ ಉರುಳ್ತಾ ಹೋದ್ರು, ಮತ್ತೊಂದು ಕಡೆ ವಿಲಿಯಮ್ಸನ್ ಮಾತ್ರ ಇನ್ನಿಂಗ್ಸ್ ಕಟ್ತಾ ಹೋದ್ರು. ಆದರೆ ಅದರಲ್ಲಿ ಭಾರತದ ಕೊಡುಗೆ ಕೂಡ ಇತ್ತು. ವಿಲಿಯಮ್ಸನ್ರ 3 ಕ್ಯಾಚ್ ಡ್ರಾಪ್ ಆಗಿತ್ತು.
ಇದರಲ್ಲಿ ವಿಕೆಟ್ ಕೀಪರ್ ರಾಹುಲ್ 2 ಕ್ಯಾಚ್ ವಿಕೆಟ್ ಹಿಂದೆ ತಮ್ಮ ಕೈಯಾರೆ ಬಿಟ್ಟಿದ್ರು. ಆದರೆ ಆಸ್ಕಿಂಗ್ ರೇಟ್ ಜಾಸ್ತಿ ಆಗ್ತಾ ಹೋಗ್ತಾ ಇತ್ತು, ಅಂದರೆ ರಿಕ್ವೈರ್ಡ್ ರನ್ ರೇಟ್ ಜಾಸ್ತಿ ಆಗ್ತಾ ಹೋಗ್ತಾ ಇತ್ತು. ಹೀಗಾಗಿ ಅಕ್ಷರ್ ಪಟೇಲ್ರ ಕೊನೆ ಬಾಲ್ಗೆ ಸ್ಟೆಪ್ ಔಟ್ ಮಾಡೋಕೆ ಹೋಗಿ ಮಿಸ್ ಆದರು, ಸ್ಟಂಪ್ ಔಟ್ ಆದರು. ತಿರುಗಿ ಕೂಡ ನೋಡಲಿಲ್ಲ, ಹಾಗೆ ಪೆವಿಲಿಯನ್ ಕಡೆಗೆ ಹೋದರು ಅವರು. 81 ರನ್ಗೆ ಇನ್ನಿಂಗ್ಸ್ ಮುಗಿಸಿದ್ರು. ಉತ್ತಮ ಇನ್ನಿಂಗ್ಸ್ ಆಡಿದ್ರು. ವಿಲಿಯಮ್ಸನ್ ವಿಕೆಟ್ ಬೀಳ್ತಿದ್ದ ಹಾಗೆ ಕಿವಿ ಕನಸುಗಳು ಕೂಡ ಕಮರಿ ಹೋಗೋಕೆ ಶುರುವಾದವು. ಕ್ಯಾಪ್ಟನ್ ಸ್ಯಾಂಟ್ನರ್ ಕೆಳಗೆ ಬೀಳ್ತಾ ಇದ್ದ New Zealand ಬಲೂನ್ಗೆ ಸ್ವಲ್ಪ ಗಾಳಿ ಊದೋಕೆ ಟ್ರೈ ಮಾಡಿದ್ರು, ಆದರೆ ಮೇಲಕ್ಕೆ ಹಾರಿಸ್ಲಿಕ್ಕೆ ಆಗಲೇ ಇಲ್ಲ ಕಡೆಗೂ ಕೂಡ. ಕೊನೆಗೆ Varun Chakravarthy ಅಳಿದುಳಿದ ಎಲ್ಲ ವಿಕೆಟ್ಗಳನ್ನು ಕಬಳಿಸಿ ಒಂದು ರೌಂಡ್ ಹಿಂಗೆ ಈ JCB move ಆಗ್ತಾ ಹೋದಾಗೆಲ್ಲ ಉರುಳಿಸ್ಕೊಂಡು ಹೋಗುತ್ತಲ್ಲ, ಆ ರೀತಿ ಕಡೆ ಎಲ್ಲ ವಿಕೆಟ್ಗಳನ್ನು ಉರುಳಿಸಿ ತಮ್ಮ ಮೊದಲ 5 ವಿಕೆಟ್ ಗೊಂಚಲನ್ನು ಫೈಫರನ್ನು ಪೂರೈಸಿದರು. ಕಿವೀಸ್ ಕಟ್ಟುನಿಟ್ಟಿನ ದಾಳಿ ಮುಗ್ಗರಿಸಿದ Rohit ಪಡೆ. ಇದಕ್ಕೂ ಮುನ್ನ ಟಾಸ್ ಸೋತ ಭಾರತ ಬ್ಯಾಟಿಂಗ್ ಇಳಿತು. Rohit ರ 10ನೇ ಟಾಸ್ ಸೋಲಿದು. ಒಟ್ಟಾರೆ ಟೀಮ್ ತಗೊಂಡ್ರೆ 13ನೇ ಸೋಲು. ಹೀಗೆ ಬ್ಯಾಟಿಂಗ್ ಇಳಿದ Team India ವನ್ನ ಕಿವಿಗಳು ಕರಾರುವಾಕ್ ದಾಳಿಯಿಂದ ಕಟ್ಟಾಕಿದ್ರು. 2019ರ ಸೆಮೀಸ್ನಲ್ಲಿ ಕಾಡಿದ Matt Henry ಮತ್ತೆ ಇಲ್ಲಿ ಭಾರತದ ಟಾಪ್ ಆರ್ಡರ್ಗೆ ಮುಳುವಾದರು. ಫಾರ್ಮ್ನಲ್ಲಿದ್ದ ಶುಭ್ಮನ್ ಗಿಲ್ಗೆ ಆರಂಭದಲ್ಲಿ ಶಾರ್ಟ್ ಆಫ್ ಗುಡ್ ಲೆಂತ್ ಹಾಕಿ ಸಡನ್ ಆಗಿ ಒಂದು ಬಾಲ್ ಮುಂದಕ್ಕೆ ಹಾಕಿಬಿಟ್ರು. ಇದನ್ನು ಎಕ್ಸ್ಪೆಕ್ಟ್ ಮಾಡಿರದ ಗಿಲ್ ಶಫಲ್ ಮಾಡೋಕೆ ಹೋಗಿ LBWಗೆ ಬಲಿಯಾದರು. ಅಗ್ರೆಸಿವ್ ಆರಂಭ ಕೊಟ್ಟ Rohit ಕೂಡ ಪುಲ್ ಶಾಟ್ ಯತ್ನದಲ್ಲಿ ನೇರ ಮಿಡ್ ವಿಕೆಟ್ಗೆ ಕ್ಯಾಚ್ ಕೊಟ್ಟರು. ಇನ್ನು ಪಾಕ್ ವಿರುದ್ಧದ ಶತಕದಿಂದ ಹುಮ್ಮಸ್ನಲ್ಲಿದ್ದ Kohli ಅಗ್ರೆಸಿವ್ ಆಗಿ ಕಂಡ್ರು. ಸ್ಟೆಪ್ ಔಟ್ ಮಾಡಿ ಹೆನ್ರಿಯ ಲಯ ತಪ್ಸೋಕ್ ನೋಡಿದ್ರು. ಈ ಹಂತದಲ್ಲಿ ಆಫ್ ಸೈಡಲ್ಲಿ ಒಂದು ಎಡ್ಜ್ ಆಗಿ ಇನ್ ಸೈಡಲ್ಲಿ ಒಂದು ಎಡ್ಜ್ ಆಗಿ ಬೌಂಡ್ರಿನೂ ಬಾರಿಸಿದ್ರು. ಆದರೆ ಮೂರನೇ ಸಲ ಕಟ್ ಶಾಟ್ ಹೊಡೆಯೋಕೆ ಹೋಗಿ ಗ್ಲೆನ್ ಫಿಲಿಪ್ಸ್ರ ಅದ್ಭುತ ಕ್ಯಾಚ್ಗೆ ಬಲಿಯಾದರು. ಬ್ಯಾಕ್ವರ್ಡ್ ಪಾಯಿಂಟ್ನ ಉಕ್ಕಿನ ಕೋಟೆ ಮಾಡ್ಕೊಂಡಿರೋ ಫಿಲಿಪ್ಸ್ ಒಳ್ಳೆ ಮೀನ್ ಹಿಡಿದಂತೆ ಕ್ಯಾಚ್ ಕಬಳಿಸ್ತಾ ಇದ್ದಾರೆ. ಜಾಂಟಿ ರೋಡ್ಸ್ 10-15 ಮ್ಯಾಚ್ಗೊಂದು ಇಂಥ ಎಕ್ಸ್ಟ್ರಾರ್ಡಿನರಿ ಫೀಲ್ಡಿಂಗ್ ಮಾಡ್ತಾ ಇದ್ರು. ಆದರೆ ಈ ಫಿಲಿಪ್ಸ್ ಪ್ರತಿ ಮ್ಯಾಚ್ಗೊಂದು ಸ್ಟನ್ನಿಂಗ್ ಕ್ಯಾಚ್ ಹಿಡಿತಾ ಇದ್ದಾರೆ. ಅಯ್ಯರ್ ಅಕ್ಷರ್ ಅಡಿಪಾಯ. Virat ವಿಕೆಟ್ ಬಿದ್ದಾಗ ಭಾರತ 30 ರನ್ಗೆ 3 ವಿಕೆಟ್ ಕಳ್ಕೊಂಡು ಒದ್ದಾಡ್ತಾ ಇತ್ತು. ಕಾಕತಾಳೀಯ ಅಂದರೆ ಕೊನೆ ಬಾರಿಗೆ Team India 15 ಓವರ್ ಅಂತ್ಯಕ್ಕೆ 46ಕ್ಕಿಂತ ಕಮ್ಮಿ ರನ್ ಗಳಿಸಿ 3 ವಿಕೆಟ್ ಕಳ್ಕೊಂಡಿದ್ದು ಕೂಡ ಇದೇ ಕಿವಿಗಳ ವಿರುದ್ಧ 2019ರ ಆ ಕರಾಳ ಸೆಮೀಸ್ನಲ್ಲಿ. ಅವತ್ತು ಕೂಡ ಮಿಡಲ್ ಆರ್ಡರ್ನಲ್ಲಿ ಎಡಬಲ ಜೋಡಿ ಒಂದಿಷ್ಟು ನಿಟ್ಟುಸಿರು ಬಿಡೋ ರೀತಿ ಮಾಡಿತ್ತು. ಇವತ್ತು ಕೂಡ Shreyas ಅಯ್ಯರ್ ಮತ್ತು ಅಕ್ಷರ್ ಪಟೇಲ್ ಒಳ್ಳೆ ಪಾರ್ಟ್ನರ್ಶಿಪ್ ತಂದುಕೊಟ್ರು. ಶುರುನಲ್ಲಿ ವಿಕೆಟ್ ಕಾಪಾಡಿಕೊಂಡು ಆಮೆ ಥರ ಹೋಗ್ತಾ ಇದ್ರು. 51 ಬಾಲ್ನಲ್ಲಿ ಒಂದು ಬೌಂಡ್ರಿ ಕೂಡ ಬಂದಿರಲಿಲ್ಲ. ಒಂದು ಹಂತದಲ್ಲಿ ಅಕ್ಷರ್ ಪಟೇಲ್ ಅಂತೂ 24 ಬಾಲ್ಗೆ 5-5 ರನ್ ಗಳಿಸಿದ್ರು. ಆದರೆ ನಿಧಾನಕ್ಕೆ ಗೇರ್ ಚೇಂಜ್ ಮಾಡ್ತಾ ಹೋದರು. ಪದೇ ಪದೇ ಲೆಂತ್ ಮಿಸ್ ಮಾಡ್ತಿದ್ದ ಬ್ರೇಸ್ವೆಲ್ ವಿರುದ್ಧ ಅಯ್ಯರ್ ಬ್ಯಾಕ್ ಫುಟ್ನಲ್ಲಿ ಒಂದೆರಡು ಬಾರಿಸಿದ್ರು. ಅಕ್ಷರ್ ಕೂಡ ಮೈ ಚಳಿ ಬಿಟ್ಟು ಬಾರಿಸೋಕೆ ಶುರು ಮಾಡಿದ್ರು. ಇಬ್ಬರ ಪಾರ್ಟ್ನರ್ಶಿಪ್ ಮುಕ್ಕಾಲು ಶತಕ ದಾಟಿ ಹೋಯಿತು. ಈ ಹಂತದಲ್ಲಿ ಅಯ್ಯರ್ ಹಾಫ್ ಸೆಂಚುರಿ ಕೂಡ ಮಾಡಿಕೊಂಡ್ರು. ಕಳೆದ 8 ಇನ್ನಿಂಗ್ಸ್ನಲ್ಲಿ ಇದು ಅವರ 6ನೇ ಹಾಫ್ ಸೆಂಚುರಿ ಆಗಿತ್ತು. ಬೇಸ್ ಸೆಟ್ ಆಗಿದೆ, ಏನೇನು ಫೈರ್ ಆಗಬೇಕು. ಅಷ್ಟರಲ್ಲಿ 98 ರನ್ಗಳ ಪಾರ್ಟ್ನರ್ಶಿಪ್ಗೂ ಬ್ರೇಕ್ ಬಿತ್ತು.
ಬಾಲ್ ಒಂದನ್ನು ಹಿಂದಕ್ಕೆ ಪೆಡಲ್ ಮಾಡೋಕೆ ಹೋಗಿ ಅಕ್ಷರ್ ಶಾರ್ಟ್ ಫೈನ್ ಲೆಗ್ಗೆ ಕ್ಯಾಚ್ ಕೊಟ್ಟರು. ಬಟ್ ಹೀಗಿದ್ರೂ ಕೂಡ ನಂತರ ಬಂದ ರಾಹುಲ್ ಅಯ್ಯರ್ಗೆ ಒಳ್ಳೆ ಸಪೋರ್ಟ್ ಕೊಟ್ಟರು. ಇಬ್ಬರ ಜೋಡಿ 5ನೇ ವಿಕೆಟ್ಗೆ ಫಾಸ್ಟಾಗಿ ರನ್ ಕಲೆ ಹಾಕ್ತಾ ಇತ್ತು. ಆದರೆ ಅಯ್ಯರ್ ಶಾರ್ಟ್ ಬಾಲ್ ತನಗೆ ವೀಕ್ನೆಸ್ ಅಲ್ಲ ಅಂತ ಪ್ರೂವ್ ಮಾಡಲೇಬೇಕು ಅನ್ನೋ ರೀತಿ ಆಡ್ತಾಯಿದ್ರು. ಹೀಗಾಗಿ ಪುಲ್ ಮೇಲೆ ಪುಲ್ ಬಾರಿಸೋಕೆ ಟ್ರೈ ಮಾಡ್ತಾಯಿದ್ರು. ಟಾಪ್ ಎಡ್ಜ್ ಆಗ್ತಾ ಇತ್ತು. ಈ ಹಂತದಲ್ಲಿ ಮೂರನೇ ಟಾಪ್ ಎಡ್ಜ್ ಒಂದು ಅಯ್ಯರ್ ಇನ್ನಿಂಗ್ಸ್ಗೆ ಬ್ರೇಕ್ ಹಾಕ್ತು. 79 ರನ್ಗಳನ್ನು ಗಳಿಸಿ ಇನ್ನೇನು ಸೆಂಚುರಿ ಮಾಡ್ತಾರೆ ಅನ್ನೋ ರೀತಿಯಲ್ಲಿ ಜೋರಾಗಿ ಆಡ್ತಾ ಇದ್ದ ಅಯ್ಯರ್ ಅಯ್ಯಯ್ಯೋ ಸ್ವಲ್ಪ ತಾಳ್ಮೆಯಿಂದ ಇರಬೇಕಾಗಿತ್ತು ಅಂತ ಅಂದ್ಕೊಂಡು ಪೆವಿಲಿಯನ್ಗೆ ಹೋದರು. ಈ ವಿಕೆಟ್ ಬೀಳ್ತಿದ್ದ ಹಾಗೆ ಹಿಂದೆನೇ ರಾಹುಲ್ ಕೂಡ ಬಂದರು. ಸ್ಯಾಂಟ್ನರ್ರ ಎಸೆತ ಒಂದು ಶಾರ್ಪ್ ಟರ್ನ್ ಆಗಿ ಎಡ್ಜ್ ಆಗ್ಬಿಡ್ತು. 40 ಓವರ್ ಅಂತ್ಯಕ್ಕೆ ಭಾರತ 182ಕ್ಕೆ 6ಕ್ಕೆ ಕುಸಿತಿತ್ತು. ಎಲ್ಲಿ ಪೂರ್ತಿ 50 ಓವರ್ ಮುಗಿಸುತ್ತೋ ಇಲ್ವೋ ಅಂತ ಅನ್ಸಿತ್ತು. ಆದರೆ ಕಡೆ ಗಳಿಗೆಯಲ್ಲಿ ಕುಂಗ್ಫು Pandya ಕ್ರೂಷಿಯಲ್ 45 ರನ್ ಗಳಿಸಿಬಿಟ್ರು. ಜಡೇಜಾ ಜೊತೆಗೆ ಮತ್ತೊಂದು ಒಳ್ಳೆ ಪಾರ್ಟ್ನರ್ಶಿಪ್ ಕಟ್ಟಿದ್ರು. ಬಟ್ Matt Henry ಮತ್ತೆ ಬಂದು ಉಳಿದ ವಿಕೆಟ್ನ ಕೂಡ ಎತ್ತಿದ್ರು. ಈ ಸಲ ಬ್ಯಾಕ್ವರ್ಡ್ ಪಾಯಿಂಟ್ನಲ್ಲಿ ಹೆನ್ರಿಗೆ ವಿಲಿಯಮ್ಸನ್ ಸಾಥ್ ಕೊಟ್ಟರು. ಫಿಲಿಪ್ಸ್ ತರ ಡೈವ್ ಹೊಡೆದು ಎಡಗೈನಲ್ಲೊಂದು ಬಲಗೈನಲ್ಲೊಂದು ಅದ್ಭುತ ಕ್ಯಾಚ್ ಹಿಡಿದ್ರು. Henry 5 wicket haul complete ಮಾಡಿದ್ರು. ಈ ಮೂಲಕ ಭಾರತ ಗ್ರೂಪ್ ಬಿ ನಲ್ಲಿ ಟೇಬಲ್ ಟಾಪರ್ ಆಯಿತು. ಹೀಗಾಗಿ ಸೆಮೀಸ್ನಲ್ಲಿ ಮಂಗಳವಾರದ ಸೆಮೀಸ್ ಕದನದಲ್ಲಿ ಗ್ರೂಪ್ ಎನ 2ನೇ ರ್ಯಾಂಕಿಂಗ್ ತಂಡ ಆಸ್ಟ್ರೇಲಿಯಾವನ್ನ ಭಾರತ ಫೇಸ್ ಮಾಡಲಿದೆ. ICC tournament ಅಂದ್ರೆ ಎಂಥ ಜೋರಾಗಿ ಹೋಗ್ತಾ ಇರೋ ಟೀಮ್ ಕೂಡ ಭಾರತ, ಹುಲಿಗಳ ತರ ಹೋಗ್ತಾ ಇರೋ ಭಾರತ ಕಾಂಗರು ಬಂದು ಹಿಂಗೆ ನಿಂತ್ಕೊಂಡು ಕೂಡಲೇ ಗಾಬರಿ ಆಗಿಬಿಡುತ್ತೆ. ಈ ಸಲ ಏನಾಗುತ್ತೆ ಅಂತ ಗೊತ್ತಿಲ್ಲ. ಬಟ್ ಅದು ಏನು ಪ್ರಾಬ್ಲಮ್ ಅಂತ ಗೊತ್ತಿಲ್ಲ ನಮ್ಮವರಿಗೆ ಮತ್ತು ಇಡೀ ಜಗತ್ತಿನ ಕ್ರಿಕೆಟ್ ಟೀಮ್ಗಳಿಗೆ. ಈ ICC ಟೂರ್ನಮೆಂಟ್ಗಳಲ್ಲಿ ನಿರ್ಣಾಯಕ ಘಟ್ಟದಲ್ಲಿ ಈ ನಾಕೌಟು, ಸೆಮಿಫೈನಲ್ಲು, ಫೈನಲ್ ಅಂತ ಬಂದಾಗ ಮುಂದೆ ಕಾಂಗರುಗಳು ಬಂದು ನಿಂತಾಗ ದೆವ್ವ ನೋಡೋದಷ್ಟೇ ಹೆದರು ಬಿಡ್ತಾರೆ. ಬಟ್ ಈ ಸಲ ಹಂಗೆ ಆಗಲ್ಲ, ನಾವು ಸೆಮೀಸಲ್ಲಿ ಆಸ್ಟ್ರೇಲಿಯಾವನ್ನು ಹೊಡಿತೀವಿ ಅಂತ ಬಹಳ ಉತ್ಸಾಹದಲ್ಲಿರೋಣ ನಾವು. ಇನ್ನು ಸ್ನೇಹಿತರೆ, ಈ ವಿಡಿಯೋ ಶುರುವಲ್ಲಿ ವರುಣ್ರನ್ನ ಬೀದರ್ ಹುಡುಗ ಅಂತ ಕರೆದ್ವಿ. ಕಾರಣ, Varun ಹುಟ್ಟಿದ್ದು ಬೀದರ್ನಲ್ಲಿ. Varun Chakravarthy ತಂದೆ ವಿನೋದ್ ಚಕ್ರವರ್ತಿ BSNLನಲ್ಲಿ ಕೆಲಸ ಮಾಡ್ತಾ ಇದ್ರು. ಹೀಗಾಗಿ ಸ್ಥಳಾಂತರ ಆಗ್ತಾ ಇರೋ ಕಾರಣದಿಂದ ಹಲವಾರು ರಾಜ್ಯಗಳ ಕೆಲಸ ಮಾಡಿದ್ದಾರೆ. ಅದೇ ರೀತಿ 1990-91ರಲ್ಲಿ ಬೀದರ್ನಲ್ಲಿದ್ದರು. ಅವಾಗಲೇ Varun ಕನ್ನಡ ನಾಡಿನಲ್ಲಿ ಹುಟ್ಟಿದ್ದು. ಆನಂತರ ತಮಿಳುನಾಡಿಗೆ ಅವ್ರ ಫ್ಯಾಮಿಲಿ ಮೂವ್ ಆಯಿತು. ಸದ್ಯ Varun ತಮ್ಮ ಪರ್ಫಾರ್ಮೆನ್ಸಿಂದ ಸೆಮಿಫೈನಲ್ಗೂ ನಮ್ಮನ್ನು ಬಿಡಂಗಿಲ್ಲ ಅನ್ನೋ ಮೆಸೇಜನ್ನು ಪಾಸ್ ಮಾಡಿದ್ದಾರೆ. Thank you so much. Semis ಬಗ್ಗೆ ನಿಮ್ಮ ಲೆಕ್ಕಾಚಾರ ಏನು ಸ್ನೇಹಿತರೆ? ಆಸ್ಟ್ರೇಲಿಯಾ ಮುಂದೆ ಕಮೆಂಟ್ ಮಾಡಿ ತಿಳಿಸಿ. ಈ ಮ್ಯಾಚ್ ಬಗ್ಗೆ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.